ವಿಕಲಚೇತನ ಮಕ್ಕಳಿಗೆ ಸಾಧನ ಸಲಕರಣೆ ವಿತರಣೆ ಮಾಡಿದ ಶಾಸಕ ಪಿಎಂ ಅಶೋಕ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ವಿದ್ಯಾಚೇತನ ಶಾಲಾ ಆವರಣದಲ್ಲಿರುವ ಬಿಆರ್ಸಿ ಕಚೇರಿಯ ಮುಂದೆ ವಿಕಲಚೇತನ ಮಕ್ಕಳಿಗೆ ಸರ್ಕಾರದಿಂದ ನೀಡಲಾದ ಸಾಧನ ಸಲಕರಣೆಗಳನ್ನು ವಿಧಾನಸಭೆ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ ಅವರು ವಿತರಿಸಿದರು. 2024-25ನೇ ಸಾಲಿನಲ್ಲಿ ನಡೆದ ವಿಕಲಚೇತನ ಮಕ್ಕಳ ವೈದ್ಯಕೀಯ ತಪಾಸಣಾ ಶಿಬಿರದಲ್ಲಿ ಶಿಫಾರಸು ಸಾಧನ ಸಲಕರಣೆಗಳನ್ನು ವಿತರಿಸುವ ಮೂಲಕ ಮಾತನಾಡಿದ ವಿಧಾನಸಭೆ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ ಅವರು, ಅವಕಾಶ ಕೊಟ್ಟರೆ ಮುಟ್ಟುವೆ ಆಕಾಶ ಎನ್ನುವಂತೆ ಸಮಾಜದ ಹಲವಾರು ಕ್ಷೇತ್ರಗಳಲ್ಲಿ ಅನೇಕರು ಮಹಾನ್ ಸಾಧನೆ ಮಾಡಿದ್ದಾರೆ. ಅಂಥವರಲ್ಲಿ ಸಂಗೀತ ಕ್ಷೇತ್ರದಲ್ಲಿ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು, ನೃತ್ಯ ಕ್ಷೇತ್ರದಲ್ಲಿ ಸುಧಾ ಚಂದ್ರನ್, ಕ್ರೀಡೆಯಲ್ಲಿ ಮಾಲತಿ ಹೊಳ್ಳ, ಸಂಗೀತ ನಿರ್ದೇಶಕ ರವೀಂದ್ರ ಜೈನ್ ರಂತಹ ಅನೇಕರು ಸಾಧನೆ ಮಾಡಿದ್ದಾರೆ. ಅವರ ಸಾಧನೆಯೇ ನಿಮಗೆಲ್ಲ ಪ್ರೇರಣೆಯಾಗಿ ನೀವು ಸಹ ಸಾಧನೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ಆರ್ ಕಾಂಬ್ಳೆ ಮಾತನಾಡಿ, ಇಲಾಖೆ ಕೊಟ್ಟ ಸಾಧನ ಸಲಕರಣೆಗಳನ್ನು ಎಲ್ಲ ಮಕ್ಕಳಿಗೆ ವಿತರಿಸಿ ಅವುಗಳ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಹೇಳಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಜಿಸಿ ಶೀಲವಂತ ಮಠ, ಬಿಆರ್ಪಿಗಳಾದ ಐಪಿ ಮುಳ್ಳು, ಛಾಯಪ್ಗೌಡ, ಕೆವೈ ಪಾಟೀಲ್, ಎಐ ಶೇಖ್, ಜೆಬಿ ಲಮಾಣಿ ಹಾಗೂ ತಾಲೂಕಿನ ಎಲ್ಲ ವಲಯಗಳ ಸಿಆರ್ಪಿಗಳು, ಸಮನ್ವಯ ಶಿಕ್ಷಣದ ಸಂಪನ್ಮೂಲ ವ್ಯಕ್ತಿ ಎಸ್ಎಂ ಬಡಿಗೇರ್, ಬಿಎ ಮೇತ್ರಿ, ಗೋಪಾಲ್ ಬಡಿಗೇರ್, ಸುರೇಶ್ ಮಾದರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.